ನಾವು ಹಿಂದೆ ಇವಾಗ ಹೇಳ್ದಂಗೆ ಇದೇ ಮನೆ ನಮಗೆ ನಾನು ಸಪೋರ್ಟ್ ಮಾಡಿದ್ದೆ. ನನಗೆ ನಮ್ಮ ಶಿವಣಿಯವರು, ನಮ್ಮ ಲಕ್ಷ್ಮೀನಾರಾಯಣ ಇವರೆಲ್ಲ ಇದ್ದು, ಇಲ್ಲ ಇವನು ಒಳ್ಳೆ ವ್ಯಕ್ತಿ, ಯೂತು, ಒಳ್ಳೆ ಕೆಲಸ ಮಾಡ್ತಾನೆ, ಹಾಗೆ ಹೀಗೆ ತಿಮ್ಮರಾಜಣ್ಣವ್ರು ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿದ್ದಾರೆ, ಅವ್ರಿಗೆ ವಯಸ್ಸಾಯ್ತು ಬೇಡ ಅಂತ ಹೇಳ್ಬಿಟ್ಟು ಈ ಮನೆ ನನ್ನ ಮಗಂಗೆ ಮಾಡಿದೆ. ನಾನ್ ಮಾಡಿರೋದು ಹೆಚ್ಚು ಕಡಿಮೆ ಹದಿನೈದರಿಂದ ಇಪ್ಪತ್ತೊಟ್ಟು ನಮ್ಮ ಸುತ್ತಲೇನೆ ನಾನು ಅವನು ಒಂದ್ ರೂಪಾಯಿ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಯಾವ ದೇವ್ರನ್ನ ಪ್ರಮಾಣ ಮಾಡಿದ್ರು ಮಾಡಿಸ್ಕೊಂತೀನಿ. ಒಂದು ರೂಪಾಯಿ ಕಾಸಿದ್ದಂಗೆ ಒಂದು ಟೀ ಸಹ ಇಲ್ದಂಗೆ ನಾನು ಅವನಿಗೆ ಹದಿನೈದರಿಂದ ಇಪ್ಪತ್ತು ಓಟ್ ಹಾಕಿಸಿದ್ದೆ. ಅದೇ ಗೆದ್ದು ಬೆಳಗಿನ ಜಾವ ಐದುವರೆಗೆ ನನ್ನ ಮನೆಗೆ ಹಾರ ತಂದು ಒಂದು ಸ್ವೀಟ್ ಬಾಕ್ಸ್ ತಗೊಂಡು ಬಂದ. ನಮ್ಮ ಮನೆ ಒಳಗೆ ಗಂಗಣ್ಣವರು, ನಮ್ಮ ಸುರೇಶ್ ಅಯ್ಯ ಇವರೆಲ್ಲ ಗಂಗಣ್ಣವ್ರ ತೋಟದೊಳಗೆ ಫಂಕ್ಷನ್ ಮಾಡಿಕೊಂಡಿದ್ರು. ರಾತ್ರಿ ರಾತ್ರಿ ಹನ್ನೆರಡು ಒಂದು ಗಂಟೆ ಆಯ್ತು ನಮ್ಮ ಮನೆಗೆ ಹೋಗುವಷ್ಟಕ್ಕೆ. ಅವತ್ತು ನೈಟ್ ನಮ್ಮ ಮನೆಯಲ್ಲಿ ಬಿರಿಯಾನಿ ಮಾಡಿದ್ರು. ಬಿರಿಯಾನಿ ಮಾಡಿದ್ರು, ನಾನು ತಿಂದಿರ್ಲಿಲ್ಲ, ಹಂಗೆ ಹಾಟ್ ಬಾಕ್ಸ್ ಹಾಕಿ ಮಡಗಿದ್ರು. ಇದೇ ನನ್ನ ಮಗ ಬಂದು ನಮಗೆ ನನ್ನ ನಮ್ಮ ಮಿಸಸ್ನ ಇಬ್ಬರನ್ನೂ ನಿಲ್ಸ್ಬಿಟ್ಟು ಎರಡು ಹಾರ ಹಾಕ್ಬಿಟ್ಟು ಎರಡು ಕಾಲು ಹಿಡ್ಕೊಂಡು ಕೆಳಗಡೆ ತಬ್ಕೊಂಡ. ಏನಂತ, ಅಣ್ಣ ನೀನ್ ಮಾಡಿರೋ ಇದಕ್ಕೆ ಋಣಕ್ಕೆ ನಾನು ನನ್ನ ಸಾಯವರೆಗೂ ನೀನ್ ಹೇಳ್ದಂಗೆ ಕೇಳ್ಕೊಂಡು ಹೋಗ್ತೀನಿ ಅಣ್ಣ, ಏನೇ ವ್ಯವಹಾರ ಇರ್ಲಿ ನಾನು ನೀನ್ ಇಬ್ರು ಕುಂತ್ಕೊಂಡು ಡಿಸೈಡ್ ಮಾಡ್ಕೊಂಡು ಹೋಗೋಣ ಅಂತ. ಅರ್ಥ ಎರಡು ತಿಂಗಳು ಆರು ತಿಂಗಳಾಯ್ತು. ಆರು ತಿಂಗಳಾದ್ಮೇಲೆ ಇದೇ ನಮ್ಮ ಸಾಹೇಬ್ರು, ಇಲ್ಲ ನೆಕ್ಸ್ಟ್ ನೀನೇ ಕ್ಯಾಂಡಿಡೇಟ್ ಆಗ್ಬೇಕು, ನೀನು ಸಂಘಟನೆ ಮಾಡಕ್ಕೆ ಇಳಿಬೇಕು ಅಂತಂದ್ರು. ಆಗ ನಾನು ತಿಮ್ಮಣ್ಣೇನೋ ಇವರು ಹೇಳಿದಾಗ ನಾನು ಸಂಘಟನೆಗೆ ಇಳಿದೆ. ಸಂಘಟನೆಗೆ ಇಳಿದು ಆರು ತಿಂಗಳು ಅಷ್ಟೊತ್ತಿಗೆ ನಮ್ಮೂರಲ್ಲಿ ಒಬ್ಬ ವ್ಯಕ್ತಿನ ಹಾಕೊಂಡು ನನ್ನ ಅಧಿಕಾರ ಆರು ತಿಂಗಳು ಜಾಸ್ತಿ ಆಗಿತ್ತು. ಆದ್ರೆ ಸರ್ಕಾರದ ಆದೇಶ ಇತ್ತು. ಸರ್ಕಾರದ ಆದೇಶ ನೆಕ್ಸ್ಟ್ ಆದೇಶದವರೆಗೂ ಏನೇ ಕೋಆಪರೇಟಿವ್ ಸೊಸೈಟಿಗಳನ್ನ, ಸಹಕಾರ ಸಂಘಗಳನ್ನ ಎಲೆಕ್ಷನ್ ಮಾಡಿಕೊಡುದು ಇರಾ ಕಮಿಟಿನೇ ಮುಂದುವರಿಸಬೇಕು ಅಂತ ಒಂದು ಆದೇಶ ಇತ್ತು. ಅದು ಆ ನನ್ನ ಮಗನಿಗೆ ಗೊತ್ತಿತ್ತೋ ಏನೋ ಗೊತ್ತಿಲ್ಲ, ಆದ್ರೂ ನನ್ನ ಮೇಲೆ ಕೇಸ್ ಹಾಕಿಸ್ತ. ನಾನು ಕೇಸ್ ಹಾಕಿರೋದ್ರಲ್ಲಿ ನಾನು ಆಕ್ಚುಲಿ ಅವಾಗಲೇ ಬಿಲ್ಡಿಂಗ್ ಕಟ್ತಾ ಇದ್ದೆ ನಮ್ಮೂರಲ್ಲಿ. ನಾನೇ ಸ್ವಂತ ಜಾಗ ಕೊಂಡು ನಾನೇ ದಾನ ಮಾಡಿ ನಾನೇ ಬಂಡವಾಳ ಹಾಕಿ ಇಪ್ಪತ್ತಾರು ಇಪ್ಪತ್ತೇಳು ಲಕ್ಷ ಬಂಡವಾಳ ಹಾಕಿ ಡೈರಿ ಕಟ್ತಾ ಇದ್ದೆ ನಾನು. ಆದ್ರೂ ಡೈರಿ ಒಳಗೆ ಒಂದು ರೂಪಾಯಿಯೂ ಸಹ ನಾನು ಆ ಕೊರೋನಾ ಇದಿರೋದ್ರಿಂದ ಆದೇಶ ಇರೋದ್ರಿಂದ ನಾನು ಒಂದು ರೂಪಾಯಿ ವೋಚರ್ ಹಾಕಿರ್ಲಿಲ್ಲ. ನನಗೆ ಗೊತ್ತಿತ್ತು ಇದೆಲ್ಲ ಆಗ್ತದೆ ಅಂತ ಹೇಳ್ಬಿಟ್ಟು. ಗೊತ್ತಿದ್ದಾಗ ಅದೇ ರೀತಿ ಹೋಗಿ ಕಂಪ್ಲೇಂಟ್ ಕೊಟ್ಟು ನಮ್ಮೂರವ್ರು ಯಾರನ್ನ ಇಬ್ರು ಮೂವರ್ನ ಹಿಡ್ಕೊಂಡ ಊರು ಊರು ಸುತ್ತು ಹೋದ, ಯಾರನ್ನ ಇಲ್ಲಿ ಅಧಿಕಾರಿ ಕ್ಯಾಂಪ್ ಆಫೀಸ್ ಅಧಿಕಾರಿಗಳನ್ನ ಕಳಿಸ್ಬಿಟ್ಟು ನಮ್ಮೂರಲ್ಲಿ ಒಬ್ಬರು ಇಟ್ಕೊಂಡು ಸೈನ್ ಹಾಕಿಸ್ಕೊಳಕ್ಕೆ ಎಲ್ಲಾರ್ದು ಇವ್ದು ಡಿಸ್ಕ್ವಾಲಿಫೈ ಮಾಡ್ಬೇಕು, ಇವ್ನ ಅನರ್ಹಗೊಳಿಸ್ಬೇಕು, ನೆಕ್ಸ್ಟ್ ಎಲೆಕ್ಷನ್ ಬರಬಾರ್ದು. ಅದರಲ್ಲಿ ನಮ್ಮೂರವರು ಒಬ್ರು ಮಿಂಗಲ್ ಆಗಿದ್ರು.
ಏನ ಅಣ್ಣ ನಿನ್ಗೆ ಒಳ್ಳೆ ಚಾನ್ಸ್ ಬಂದ್ಬಿಡು, ನಾನು ಇವ್ನ್ ಬುಡ ಇಲ್ಲೇ ಕಿತ್ತಾಕ್ಬಿಡೋಣ ಅಂತ. ಅವನಿಗೆ ಗೊತ್ತಿಲ್ಲ ಹುಡುಗ ಯಾರು ಹೆಂಗೆ, ಇವನ್ ಬಂಡವಾಳ ಏನು ಅನ್ನೋದು ಅವನಿಗೆ ಗೊತ್ತಿಲ್ಲ. ಹೋದ, ಯಾರೋ ಇಬ್ರು ಸೈನ್ ಹಾಕಿಸ್ಕೊಂಡ, ಯಾರಿಗೆ ಕಂಪ್ಲೇಂಟ್ ಕೊಟ್ಟ, ಕೇಸ್ ಕರೆದ್ರು. ನಾನು ಏನ್ ಡಾಕ್ಯುಮೆಂಟ್ಸ್ ಒದಗಿಸ್ಬೇಕು, ನಾನು ಒದಗಿಸ್ದೆ, ಅವನೇನು ಒದಗಿಸ್ಬೇಕು, ಅವನು ಒದಗಿಸ್ದ. ನಾನು ಯಾವ ಟೈಮ್ನಲ್ಲಿ ಏನ್ ಕೆಲಸ ಮಾಡ್ಕೊಂಡ್ ಬರ್ಬೇಕು, ನಾನ್ ಮಾಡ್ಕೊಂಬಂದೆ. ಅದೇ ಆರು ತಿಂಗಳಲ್ಲಿ ನಾನು ಎಲೆಕ್ಷನ್ ಮಾಡ್ಕೊಂಡೆ. ಎಲೆಕ್ಷನ್ ಮಾಡ್ಕೊಂಡಾಗ ಆಪೋಸಿಟ್ ಅವ್ರನ್ನ ಒಂದು ಪಿಂಡೇನು ಸಹ ನಾಮಿನೇ ನಾಮಿನೇಷನ್ ಹಾಕಕ್ಕೆ ಬರಕ್ಕಾಗದಂಗೆ ಮಾಡಿ ನಾನು ಎಲೆಕ್ಷನ್ ಮಾಡ್ಕೊಂಡು ಹತ್ತು ವರ್ಷ ನಾನು ಮಾಡ್ತಾ ಇದ್ದೀನಿ. ನಾನು ಸೇವೆ ಏನ್ ಮಾಡಬೇಕು ಮಾಡ್ತಾ ಇದ್ದೀನಿ. ಅದೇ ರೀತಿ ಅದೇ ರೀತಿ ಇದು ಯಾವುದು ತ್ಯಾಮಗೊಂಡ ಹೋಬಳಿ ಯಾವ್ದನ್ನು ಬಿದ್ಲೂರು ಬಿದ್ಲೂರು ಬಾಬಾಜಿ ಅದೇ ರೀತಿ ನಾನು ಎಲೆಕ್ಷನ್ ಮಾಡಿಸ್ದೆ. ಎಲ್ಲ ಅಲ್ಲಿ ಅಲ್ಲೇನೆ ಏನೇನು ಲೀಡರ್ ಹಿಡಿಬೇಕು ಹಿಡಿದೆ. ಬಿದ್ಲೂರು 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 ಕಿತ್ತಾಕ್ಬಿಟ್ಟೆ ಬಿದ್ಲೂರ್ದು ಅದೇ ರೀತಿ ಬಿದ್ಲೂರ್ದು ಎಲೆಕ್ಷನ್ ಮಾಡಿಸಿ ನಾನು ಆಗ್ತಿದ್ದವನ್ನೆಲ್ಲ ಊರಾಗ ಕುಂಡ್ರಿಸಿ ಏನೇನೋ ಮಾಡಿ ರಾತ್ರಿ ಎರಡೂವರೆ ಒಳಗೆ ಎಲ್ಲೆಲ್ಲಿ ಅದೇ ಅದೇ ಇವ್ರನ್ನ ಡೈರೆಕ್ಟರ್ಗಳು ಕರ್ಕೊಂಡು ಹೋಗುವಾಗ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡ್ಬಂದು ಅದೇ ಊರ್ ಸೆಕ್ರೆಟರಿ ಕಾರ್ಯದರ್ಶಿಗಳು ನೀವು ಎಚ್ಚೆತ್ಕೊಂಡು ಹೇಳ್ತೀನಿ ಹೇಳಿ ಅದೇ ಕಾರ್ಯದರ್ಶಿ ಎಲೆಕ್ಷನ್ ಮಾಡಕ್ಕಲ್ಲಿ ಬರ್ಲಿಲ್ಲ. ಆದ್ರೂ ನಾನು ಎಲೆಕ್ಷನ್ ಆಫೀಸರ್ಗೆ ನಾನು ಏನ್ ಹೇಳ್ಬೇಕು ಹೇಳಿ, ಇಲ್ಲ ಮಾಡಿ ಅದೇನಾಗ್ತದ ಹಾಗೆ ಬಿಡಿ ನೋಡೋಣ ಅಂತ ಹೇಳಿ ಬಿದ್ಲೂರು ಎಲೆಕ್ಷನ್ ಮಾಡಿಸ್ಕೊಂಬಂದೆ. ಪಾಪಚ್ಚಿ ಯಾವ್ದೋ ರೋಡಿನ ವಿಷಯಕ್ಕೆ ಹೋಗಿ ಆ ಅಧ್ಯಕ್ಷಕ್ಕೂ ಗೊತ್ತಿಲ್ಲ, ಊರಿನ ಜನಕ್ಕೂ ಗೊತ್ತಿಲ್ಲ, ಯಾರ ಇವನು ಅವನು ಇನ್ನೊಬ್ಬ ಸೆಕ್ರೆಟರಿ ಇಂಟ್ರಿ ಆಗಿ ಹೋಗಿ ರಾಜೀನಾಮೆ ಆರು ಜನ ರಾಜೀನಾಮೆ ಕೊಡಿಸಿ ಇವತ್ತು ಬಿದ್ಲೂರು ಡಿಸ್ಕ್ವಾಲಿಫೈಡ್ ಮಾಡೋಣ. ಬಾವಿಕೆರೆಯರು ಹಂಗೆ ಮಾಡಿದ್ದಾನೆ. ಆದ್ರೆ ನೋಡಿ, ಎಂದಾದ್ರೂ ಒಂದು ದಿವಸ ನಮ್ಮೂರ್ಗೂ ಅದೇ ರೀತಿ ಬರ್ತಾನೆ ಇಂತ ಮನೆ ಅಣ್ಣ ನಾವು ಗೆಲ್ಲಿಸ್ಕೊಂಡ್ರೆ ಅದೇ ರೀತಿ ಬರ್ತಾನೆ, ನಮ್ಮೂರ್ಗೂ ಅದೇ ರೀತಿ ಬರ್ತಾನೆ. ಸಹಕಾರ ಸಂಘ ಹಾಳು ಮಾಡೋದ್ರಲ್ಲಿ ನಂಬರ್ ಒನ್, ಊರೂರಿಗೆ ಬೆಂಕಿ ಇಕ್ಕದ್ರಲ್ಲಿ ನಂಬರ್ ಒನ್ ಇವನು. ಇದೇ ಊರು ಅದೇ ಊರಿಗೆ ಕೈ ಹಾಕಿದ್ದೆ. ಏನಾದ್ರೆ ನನಗೆ ಒಂದು ಚೂರು ಚಾನ್ಸ್ ಸಿಗಲಿಲ್ಲ. ಇಲ್ಲ ಅಂದ್ರೆ ಇಷ್ಟೊತ್ತಾಗ್ಲೇ ಮೂರು ವರ್ಷದ ಮುಂಚೆನೆ ಅವ್ನು ಡಿಸ್ಕ್ವಾಲಿಫೈಡ್ ಆಗಿ ಹೋಗೋ ಮಟ್ಟಕ್ಕೆ ಮಾಡ್ಬಿಟ್ಟಿದೆ. ನನಗೆ ಅಧಿಕಾರಿಗಳು ಮೋಸ ಮಾಡಿದ್ರು, ಅದೇ ಊರಲ್ಲಿ ಒಂದಿಬ್ರು ಮೂವರು ಮೋಸ ಮಾಡಿದ್ರು. ಅವತ್ತು ನನ್ನ ಚಾಲೆಂಜ್ ತಂಡ ಅವತ್ತೇ ಕಿತ್ತಾಕಿದ ಹೋಗಿರೋನು ಅವಾಗ ಇನ್ನ ಐತೆ. ಈಗ ನಾನು ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ರೈತ ಬಾಂಧವರೇ, ನಾವು ನಮ್ಮ ಸಂಘ ಉಳಿಸ್ಕೋಬೇಕು ಅನ್ನೋದಾದ್ರೆ ಇವಾಗೂ ಹೇಳ್ತಾ ಬಂದವನೆ, ನಾನೆಲ್ಲರ ಹೋಗ್ತೀನಿ ಚಾಕು ಹೇಳ್ತಾ ಬಂದವನೆ, ಯಾರು ಹೇಳ್ತಾರೆ ಯಾರು ಬಿಡ್ತಾರೆ ಅಂತ ಗೊತ್ತಿಲ್ಲ. ಏ ಬೈರೇಗೌಡರಿಗೂ ಅವ್ರಿಗೂ ಹಿಂಗಾಯ್ತಂತೆ, ಮಂದ್ರಾಮ ಮನಸ್ಸಲ್ಲಿ ಅಚ್ಚು ಇಟ್ಬಿಡ್ತಾರಂತೆ, ಬೇರೆ ಸೋತ್ಕೊಂಡ. ಯಾವುದೇ ಕಾರಣಕ್ಕೂ ನನ್ನ ಮನೆಯದವ್ರು ನಂಬಿ ಹೇಳ್ತಾ ಇದ್ದೀನಿ, ನನ್ನ ಇರೋ ಎರಡು ಮಕ್ಕಳು ಸತ್ವಾಗೂ ಹೇಳ್ತಾ ಇದ್ದೀನಿ, ಬೈರೇಗೌಡರ ಮೋಸ ಮಾಡಕ್ಕೆ ನಾನು ತಯಾರಿಲ್ಲ.
ಬೈರೇಗೌಡರಿಗೆ ಮೋಸ ಮಾಡಕ್ಕೆ ನಾನ್ ತಯಾರಿಲ್ಲ. ಬೈರೇಗೌಡರಿಗೆ ಸತತವಾಗಿ ಇನ್ನ ಇವತ್ತಿಂದಕ್ಕೆ ಮನೇಲಿ ಹೇಳಿದ್ದೀನಿ, ಅಣ್ಣ ನೀವೇನು ಟೆನ್ಷನ್ ತಗೊಂಬೇಡಿ, ನಾಳೆಯಿಂದಾಚೆಗೆ ಸ್ಕೂಲ್ ಇದು ಸ್ಟಾರ್ಟ್ ಆದಿಂದೇನೆ ನಾನು ನಿಮ್ ಜೊತೆ ಒಳಗಿರ್ತೀನಿ, ನಾನು ವ್ಯವಹಾರ ಇರ್ತೀನಿ, ನಾನು ವ್ಯವಹಾರ ನೆಕ್ಸ್ಟ್ ನೋಡ್ಕೊಂತೀನಿ ಅಂತ. ನನ್ಗೇನು ನಾನ್ ನನ್ಗೇನು ವ್ಯವಹಾರ ಆಮೇಲೆ ಮಾಡ್ಕೊಂತೀನಿ. ಬೇಕಾದ್ರೆ ಎಲೆಕ್ಷನ್ ಮೇ ಇಪ್ಪತ್ತೈದು ಇವತ್ತಿನ ತಿಂಗಳಿನವರೆಗೂ ನಾನು ಎಲ್ಲೂ ಹೋಗಲ್ಲ, ನಿಮ್ ಜೊತೆ ಇರ್ತೀನಿ. ಯಾವ ರೀತಿ ಮಾಡ್ಬೇಕು ರಾತ್ರಿ ಆಗಲು ಪ್ರಯತ್ನ ಪಟ್ಟು ನಿಮ್ಮನ್ನು ಗೆಲ್ಲಿಸ್ಕೊಂಬರೋ ಜವಾಬ್ದಾರಿ ನಮ್ಮ ರೈತರು ಇರ್ತಾರೆ. ಅವ್ರ ಮನ್ಸಲ್ಲಿ ಹೊರಟೋಗೈತೆ ಆಲ್ರೆಡಿ, ಯಾರನ್ನ ಗೆಲ್ಲಿಸ್ಬೇಕು ಯಾರನ್ನ ಬಿಡಬೇಕು ಅನ್ನೋದು ಆಲ್ರೆಡಿ ರೈತರಿಗೆ ಹೊರಟೋಗೈತೆ. ಆದ್ರೆ ಇನ್ನ ಒಂದು ಸ್ವಲ್ಪ ದಿನ ಮೇ ಇನ್ನು ಹತ್ತು ಹದಿನೈದನೇ ತಾರೀಕಿನ ತನಕ ನೀವು ಭಾರಿ ಹುಷಾರಾಗಿರ್ಬೇಕು ನಮ್ಮ ಅಧ್ಯಕ್ಷರುಗಳು. ಯಾಕೆ ಅಂತಂದ್ರೆ ಚುಮ್ಮಿಕ್ಕದು ನಿನ್ಗೆ ಐವತ್ತು ಸಾವಿರ ಕೊಡ್ತೀನಿ, ನಿನ್ಗೊಂದು ಲಕ್ಷ ಕೊಡ್ತೀನಿ, ಆ ಬಾಯಿಗೆ ಒಂದೇ ಒಂದು ಸಿಗ್ನೇಚರ್ ಆಗು, ಬೇಕಾದ್ರೆ ಫೋರ್ಜರಿ ಸಿಗ್ನೇಚರ್ ಆಗಿ ರಾಜೀನಾಮೆ ಕೊಡ್ತಾನೆ. ಇವಾಗಿನ ಅಧಿಕಾರಿಗಳು ಏನ್ ಮಾಡ್ತಾರೆ? ಕೋಆಪರೇಟಿವ್ ಅಧಿಕಾರಿಗಳು ಕೋಆಪರೇಟಿವ್ ಅಧಿಕಾರಿಗಳು ದುಡ್ಡಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ. ದುಡ್ಡು ಕೊಟ್ಟೆ ಅಂದ್ರೆ ನಾಳೆ ಬೆಳಿಗ್ಗೆ ನಿಂದೆ ಸೈನ್ಯ ಸೃಷ್ಟಿ ಮಾಡ್ಕೊಂಡು ಡಿಸ್ಕ್ವಾಲಿಫೈಡ್ ಅಂತ ಬರ್ತಾರೆ. ಆದ್ರೆ ಕಾನೂನು ಪ್ರಕಾರ ಬಿತ್ತೋದು ಆಕ್ಚುಲಿ ಸೆಕ್ರೆಟರಿ ಊರ ಅಧ್ಯಕ್ಷಕ್ಕೆ, ಕಮಿಟಿ ಅಧ್ಯಕ್ಷಕ್ಕೆ ಆಕ್ಚುಲಿ ಕಮಿಟಿ ಅಧ್ಯಕ್ಷ ರೆಸಲ್ಯೂಷನ್ ಮಾಡ ತೋರ್ಸ್ಬೇಕಾಯ್ತು, ಆದ್ರೂ ತೋರಿಸಿಲ್ಲ. ಏನ್ ಬೇಕು ಮಾಡಿರೋ ಆ ಜನ ರಾಜೀನಾಮೆ ತಕ್ಕೊಟ್ಟು ಇವ್ರು ಆದೇಶ ಮಾಡಿರೋ ಡಿಸ್ಕ್ವಾಲಿಫೈ ಮಾಡುದು. ಅದೇ ರೀತಿ ಇನ್ನ ಹತ್ತರಿಂದ ಹನ್ನೆರಡು ಸೊಸೈಟಿಗೆ ಕೈ ಹಾಕಕ್ಕೆ ಮಡಗಿದಾನೆ. ಇನ್ನ ಹತ್ತರಿಂದ ಹನ್ನೆರಡು ಸೊಸೈಟಿ ಡಿಸ್ಕ್ವಾಲಿಫೈ ಮಾಡಬೇಕು ಅಂತ ಆಕ್ಚುಲಿ ಲೀಸ್ಟ್ ಮಾಡ್ಕೊಂಡು ಮಡಿಕೊಂಡಿದ್ದಾನಂತೆ. ಹುಷಾರಾಗಿ ನಿಮ್ಮ ಸೆಕ್ರೆಟರಿ ಕಾರ್ಯದರ್ಶಿಗಳಿಗೂ ಕೇಳೋದಿಷ್ಟೇ, ನೀವು ಕಾರ್ಯದರ್ಶಿಗಳು ಅವನ ಅಂಗಿಗೆ ಎದುರಕ್ ಹೋಗ್ಬೇಡಿ. ಏನು ಏನು ಮಾಡಕ್ಕಾಗಲ್ಲ, ಅವ್ರೇನು ಮಾಡಕ್ಕಾಗಲ್ಲ. ನಮ್ಮನೆ ಊಟ ನಾವು ತಿಂದ್ರೆ ಅವ್ರು ನಮ್ಗೇನ್ ಮಾಡಕ್ಕಾಗ್ತದೆ? ಯೋಚನೆ ಮಾಡಿ. ಈ ರೀತಿ ಇನ್ನ ಹತ್ತರಿಂದ ಹನ್ನೆರಡು ಸೊಸೈಟಿ ಲೀಸ್ಟ್ ಮಾಡ್ಕೊಂಡವನೆ ಅಂತ ಮೆಸೇಜ್ ಬಂದೈತೆ ಆಲ್ರೆಡಿ. ಅವ್ನು ಏನೇನ್ ಮಾಡ್ತಾನ ಎಲ್ಲ ಮೆಸೇಜ್ ನನಗೆ ಗೊತ್ತಾದೆ. ಆದ್ರೂ ಹುಷಾರಾಗಿರಿ, ಯೋಚನೆ ಮಾಡಿ. ಯೋಗ್ಯವಾದೈತಿ. ಇವತ್ತು ನಾವು ಬೈರೇಗೌಡರು ಇಬ್ರು ಬಂದೇನೆ, ನಾವು ಬೈರೇಗೌಡರು ಇಬ್ರು ಬಂದರೆ ಒಂಬತ್ತರಿಂದ ಓದ್ತೀವಿ. ಆಮೇಲೆ ಇನ್ನೂ ಒಂದು ಹೇಳ್ಕೊಂಡ್ ಬಂದವನೆ, ನೆಕ್ಸ್ಟ್ ಕ್ಯಾನ್ವಾಸಿಗೆ ಬಂದಾಗ ಇನ್ನೂ ಒಂದು ಹೇಳ್ತಾನೆ, ಏ ಬೈರೇಗೌಡರಿಗೆ ವಯಸ್ಸಾಗ್ಬಿಟ್ಟೈತೆ, ಕಣ್ಣಿಂಗ್ ಹಿಂಗ್ ಬಿಡ್ತಾರೆ, ನಮ್ಮನ್ ಮಾತಾಡ್ಸಲ್ಲ ನಿಮ್ಮನ್ ಮಾತಾಡ್ಸಲ್ಲ, ಅವ್ರ ಕೈಯಿಂದ ಇನ್ನೇನಾಗ್ತದೆ ಏನ್ ಮಾಡಕ್ಕಾಗ್ತದೆ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ನಾವಿಬ್ರು ಒಟ್ಟಾಗಿರ್ತೀವಿ, ಒಟ್ಟಾಗಿ ಕೆಲಸ ಮಾಡ್ತೀವಿ. ನಿಮ್ಮ ಎಂದೆಂದಿಗೂ ನಿಮ್ಮ ಸಹಕಾರ ನಮ್ಮ ನಮ್ಮ ಸಹಕಾರ ನಿಮ್ಮ ಮೇಲೆ ಇರ್ತದೆ. ಕೈ ಮುಗಿದು ಕೇಳ್ಕೊಂತೀನಿ, ನಮ್ಮ ನನ್ಗೆ ಗೆಲ್ಲಿಸ್ದಂಗೆ ಬೇರೆಗೌಡರು ಗೆಲ್ಲಿಸ್ತೇ, ಬೇರೆಗೌಡರು ಗೆಲ್ಲಿಸ್ದಂಗೆ ನನ್ಗೆ ಗೆಲ್ಲಿಸ್ದಂಗೆ ನಾನು ಇಷ್ಟು ಕೈ ಮುಗಿದು ನಮ್ಮ ರೈತ ಬಂಧುಗಳಲ್ಲಿ ಕೇಳ್ಕೊಂತೀನಿ.